ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇ ತಿಂಗಳು ಧನುಸ್ಸು ರಾಶಿಗೆ ವಿಶೇಷವಾದ ಒಂದು ಶುಭ ಸೂಚನೆ ಕೊಡುವಂಥ ಮಾಸ ಆಗಿರುತ್ತೆ. ನಿಮ್ಮ ರಾಶ್ಯಾಧಿಪತಿಯಾದ ಗುರುವು ನಿಮಗೆ ಈಗ ಪೂರಕವಾಗಿ ಬರುವಂಥ ಘಟನೆ ಮೇ 15 14ರಂದು ಜರುಗುತ್ತೆ. ಮೇ 14ರಂದು ಆಗುವಂಥ ಗುರುವಿನ ರಾಶಿ ಪರಿವರ್ತನೆಯು ನಿಮಗೆ ಒಂದು ವರ್ಷಗಳ ಕಾಲ, ಮುಂದಿನ ಒಂದು ವರ್ಷಗಳ ಕಾಲ ಗುರುವಿನ ಬಲ ಅಂದರೆ ಸಪ್ತಮಸ್ಥನಾಗಿ ನಿಮಗೆ ಗುರುವು ಈಗ ಬಲಶಾಲಿಯಾಗಿ ಬರಲಿದ್ದಾನೆ. ಹಾಗೆಯೇ ರವಿ ಅಥವಾ ಸೂರ್ಯನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಬಹಳ ಉತ್ತಮವಾಗಿ ಬರಲಿದೆ. 14ರಿಂದ ಮೇ 13ರ ಬಳಿಕ ಆಗುವಂಥ ರವಿಯ ಪರಿವರ್ತನೆ ಮೇ 14ರಿಂದ ವೃಷಭ ರಾಶಿಗೆ ಬಂದಂಥ ಸೂರ್ಯನು ನಿಮಗೆ ಆರೋಗ್ಯ, ಸುಖ, ಜಯ ಲಾಭಗಳಿಗೆ ರವಿಯು ಕಾರಕನಾಗಿರ್ತಾನೆ. ಹಾಗಾಗಿ ಪ್ರಬಲವಾದ ಗ್ರಹವಾದಂಥ ರವಿ ಮತ್ತು ಗುರುವಿನ ವಿಶೇಷವಾದ ಆಶೀರ್ವಾದ ಸಿಗುವಂಥ ತಿಂಗಳು. ಅದೇ ರೀತಿ ವಿಶೇಷವಾಗಿ ಧನದಾಯಕ, ಸುಖದಾಯಕನಾದಂಥ ಶುಕ್ರನು ಸಹ ನಿಮಗೆ ಪೂರಕವಾಗಿ ಈ ತಿಂಗಳು ಪೂರ್ತಿ ಇರಲಿದ್ದಾನೆ. ಹಾಗಾಗಿ ಪ್ರಬಲವಾದ ಗ್ರಹಗಳ ಬೆಂಬಲ ಇರುವಂತಹ ಒಂದು ರಾಶಿ ಈ ಧನುರಾಶಿ ಆಗಿರುತ್ತೆ. ಇನ್ನು ಅದಲ್ಲದೆ ಬುಧನ ಅನುಗ್ರಹ ಸಹ ನಿಮಗೆ ಆರಂಭದಲ್ಲಿ ಮೊದಲ ಒಂದು ವಾರವು, ಕೊನೆಯ ಒಂದು ವಾರವೂ ಸಹ ಬುಧನು ಸಹ ನಿಮಗೆ ಅನುಕೂಲವಾಗಿ ಇರ್ತಾನೆ. ಇನ್ನು ರಾಹುಕೇತುಗಳ ಪರಿವರ್ತನೆ ಸಹ ಈ ತಿಂಗಳಲ್ಲಿ ಆಗುತ್ತೆ. 18ರಂದು ಆಗುವಂತಹ ಈ ರಾಹುಕೇತುಗಳ ಪರಿವರ್ತನೆಯಲ್ಲಿ ಆರಂಭದಲ್ಲಿ ನಿಮಗೆ ರಾಹು ಪೂರಕವಾಗಿ ಇರದಿದ್ದರೂ ಆ ಬಳಿಕ ನಿಮಗೆ ರಾಹು 18ರಿಂದ ರಾಹು ಪೂರಕವಾಗಿರ್ತಾನೆ. ಅಲ್ಲಿ ತಿಂಗಳ ಆರಂಭದ ಇಂದ 17ರವರೆಗೂ ನಿಮಗೆ ಕೇತು ಸಹ ಪೂರಕವಾಗಿರ್ತಾನೆ. ಹಾಗಾಗಿ ಒಂದಲ್ಲ ಒಂದು ಗ್ರಹದಿಂದ ನಿಮಗೆ ಒಳ್ಳೆಯದು ಅಂತ ಈ ಒಂದು ಕಾಲದಲ್ಲಿ ಕಂಡುಬರುತ್ತೆ. ಮೇ ತಿಂಗಳಲ್ಲಿ ನಿಮ್ಮ ಹಲವಾರು ಇಷ್ಟಾರ್ಥಗಳು ಸಿದ್ಧಿ ಇರುವಂಥದ್ದು. ಅಲ್ಲಿ ಸುಖ ಸಂತೋಷ ಶುಭಗಳ ಮಾಸ, ಸುಖ ಸಂತೋಷ ಸಮೃದ್ಧಿಗಳ ಶುಭ ಮಾಸ ಹಾಗೂ ಗುರುಬಲದಿಂದ ನಿಮಗೆ ಮುಖದಲ್ಲಿ ಮಂದಹಾಸ ಅನ್ನೋ ಒಂದು ವಾಕ್ಯ ಬಂದಿದೆ. ಹಾಗಾಗಿ ವಿಶೇಷವಾಗಿ ನಿಮ್ಮ ಅನೇಕ ಇಷ್ಟಾರ್ಥಗಳು ಈ ಮೇ ತಿಂಗಳಲ್ಲಿ ಈಡೇರುವಂಥದ್ದಿರುತ್ತೆ. ಆರೋಗ್ಯದ ವಿಚಾರ ಸಹ ವಿಶೇಷವಾಗಿ ಗ್ರಹ ಬೆಂಬಲದಿಂದ ಆರೋಗ್ಯ ಸುಧಾರಣೆ, ಹಿಂದೆ ಇದ್ದಂಥ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ಈಗ ಗುಣಮುಖ ಆಗುವಂಥದ್ದು, ಅಥವಾ ನಿಮಗೆ ಇನ್ನಷ್ಟು ನಿಮ್ಮ ಆರೋಗ್ಯದಲ್ಲಿ ಮತ್ತಷ್ಟು ಚೇತರಿಕೆ ಸುಧಾರಣೆ ಆಗುವಂಥದ್ದಿರುತ್ತೆ. ಅನೇಕ ರೀತಿಯ ಇದ್ದಂಥ ದೈಹಿಕ ಅಥವಾ ಇನ್ನಿತರ ಸಮಸ್ಯೆಗಳು ಈಗ ಪರಿಹಾರವಾಗಿ ಮನಸ್ಸಲ್ಲಿ ಉಲ್ಲಾಸ, ಆರೋಗ್ಯದಲ್ಲಿ ಹೆಚ್ಚಿನ ಒಂದು ನಿಮ್ಮ ಒಂದು ಸಂಯಮಗಳು ಮೂಡುವಂಥದ್ದು. ಅದೇ ರೀತಿ ನಿಮ್ಮ ಕೌಟುಂಬಿಕ ವಿಚಾರದಲ್ಲೂ ಸಹ ಭಾಳಷ್ಟು ಉತ್ತಮವಾದ ನೆಮ್ಮದಿ ಇರುವಂಥದ್ದು. ಅದು ದಾಂಪತ್ಯ ವಿಚಾರ ಇರ್ಬೋದು ಅಥವಾ ಇನ್ನಿತರ ಬಂಧು ಬಾಂಧವರ ಜೊತೆ ಬಾಂಧವ್ಯ ಇರ್ಬೋದು, ಅವೆಲ್ಲವೂ ಈಗ ವೃದ್ಧಿ ಆಗುತ್ತೆ. ತಂದೆ ಮಕ್ಕಳ ಬಾಂಧವ್ಯದ ಸಹ ಭಾಳಷ್ಟು ಉತ್ತಮವಾದ ಫಲಗಳು ಬರ್ತವೆ. ಗುರುವಿನ ವಿಶೇಷವಾದ ಅನುಗ್ರಹ ಸಪ್ತಮದಿಂದ ಆಗುವ ಕಾರಣ ಅನೇಕ ರೀತಿಯ ನಿಮ್ಮ ಒಂದು ಕೌಟುಂಬಿಕ ವಿಚಾರ, ಆರ್ಥಿಕ ವಿಚಾರ, ಹಣಕಾಸಿನ ವಿಚಾರ ಅವೆಲ್ಲವೂ 14ರ ಬಳಿಕ ನಿಮಗೆ 15ರಿಂದ ನಿಮಗೆ ಭಾಳಷ್ಟು ಒಂದು ಉತ್ತಮ ಫಲವನ್ನು ಕೊಡಲಿದೆ. ದೀರ್ಘಕಾಲದಿಂದ ಕಾಯ್ತಾ ಇದ್ದ ಯಾವುದೇ ರೀತಿಯ ನಿರೀಕ್ಷಿತವಾದ ಅಥವಾ ಅನಿರೀಕ್ಷಿತವಾದ ಶುಭ ಫಲಗಳು ಈ ತಿಂಗಳಲ್ಲಿ ನಿಮಗೆ ಅದು ಸಿದ್ಧಿ ಆಗಲಿವೆ.
ಶುಭ ಕಾರ್ಯಗಳಿಗೆ ನೀವು ಏನಾದರೂ ಹಿಂದೆ ಮಾಡಿದ ಪ್ರಯತ್ನದಲ್ಲಿ ಅದೆಲ್ಲ ವಿಫಲ ಅಥವಾ ವಿಳಂಬ ಆಗಿತ್ತು, ಅವೆಲ್ಲವೂ ಈಗ ನಿವಾರಣೆಯಾಗಿ ಮೇ 15ರಿಂದ ನಿಮಗೆ ವಿಶೇಷವಾಗಿ ಅಲ್ಲಿ ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಮದುವೆ, ಮುಂಜಿ ಅಥವಾ ಇನ್ನಿತರ ಗೃಹ ಪ್ರವೇಶಾದಿಗಳು ಸಿದ್ಧಿಯಾಗುವಂಥದ್ದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ಮುಂದೂಡಲ್ಪಟ್ಟ ನಿಮ್ಮ ಬಿಸ್ನೆಸ್ನ ಏನಾದರೂ ಒಪ್ಪಂದಗಳು, ಮೀಟಿಂಗ್ಗಳು, ಕಾಂಟ್ರಾಕ್ಟ್ ಅಥವಾ ಏನಾದರೂ ಆರಂಭಗಳನ್ನು, ಸ್ಟಾರ್ಟಪ್ಗಳನ್ನು ಮಾಡೋದಾಗಲಿ, ಇನ್ನಿತರ ನಿಮ್ಮ ಯೋಜನೆಗಳು ಅವೆಲ್ಲವೂ ಈಗ ಒಂದು ಕ್ರಿಯಾಶೀಲತೆಗೆ ಅಥವಾ ಕಾರ್ಯರೂಪಕ್ಕೆ ಬರುವಂಥ ಒಂದು ಅವಕಾಶ ಈ ತಿಂಗಳಲ್ಲಿ ಬರಲಿದೆ. ಇದಲ್ಲದೆ ಹಣಕಾಸಿಗೆ ಸಂಬಂಧಪಟ್ಟವಾದಂಥ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳು ಒಂದೊಂದಾಗಿ ಈಗ ನಿವಾರಣೆಯಾಗಿ ಉತ್ತಮವಾದ ಹಣದ ಧನ ಸಮೃದ್ಧಿ ಆಗುತ್ತೆ. ವಸ್ತ್ರಾಭರಣ ಕೊಳ್ಳುವಂಥ ಯೋಗ ಅಥವಾ ನಿಮ್ಮ ಒಂದು ಏನೋ ಇನ್ವೆಸ್ಟ್ಮೆಂಟ್ ಅಥವಾ ಹಣವನ್ನು ಹೂಡಿಕೆ ಮಾಡುವಂಥ ಅವಕಾಶ, ಭೂಮಿ, ಮನೆ, ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ಇನ್ನು ಎಲ್ಲರ ಕೆಲವರಿಗೆ ಪ್ರವಾಸ, ಪ್ರಯಾಣ ಹೋಗುವಂಥ ಅವಕಾಶ ಸಹ ಒದಗಿ ಬರಲಿವೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಉದ್ಯೋಗ ಅಪೇಕ್ಷೆಗಳು ಅಂದರೆ ಜಾಬೆಲ್ಲ ಹುಡುಕ್ತಾ ಇದ್ದವರು ಅಂಥವರಿಗೆ ಸಹ ಈ ಒಂದು ಕಾಲ ಬಹಳಷ್ಟು ಉತ್ತಮವಾದ ಶುಭ ಸೂಚನೆಯನ್ನು ಕೊಡ್ತಾ ಇರುತ್ತೆ. ಅದರಲ್ಲೂ ಮೇ 2ನೇ ವಾರದ ಬಳಿಕ ಮೇ 15ರಿಂದ ನಿಮಗೆ ಉತ್ತಮವಾದ ಶುಭ ಸುದ್ದಿಗಳು ಬರಲಿವೆ. ಜಾಬ್ ಇಲ್ಲದವರಿಗೆ ಜಾಬ್ ಸಿಗುವಂಥದ್ದಾಗಲಿ ಅಥವಾ ಈಗಾಗಲೇ ಜಾಬ್ ಮಾಡ್ತವರಿಗೆ ಅದಕ್ಕಿಂತ ಹೆಚ್ಚಿನ ಉತ್ತಮ ಪೇಮೆಂಟ್ನ ಇನ್ನಷ್ಟು ವೃದ್ಧಿದಾಯಕ ಒಂದು ಅಭಿವೃದ್ಧಿದಾಯಕ ಜಾಬ್ ಸಿಗುವಂಥದ್ದು. ಇನ್ನು ಮಾಡುವಂಥ ಉದ್ಯೋಗದಲ್ಲಿ ಕೆಲವರಿಗೆ ಪ್ರಮೋಷನು, ಬಡ್ತಿನೋ, ಇನ್ಕ್ರಿಮೆಂಟ್ ಇತ್ಯಾದಿ ಎಲ್ಲ ಸಿಗ್ಬೋದು. ಇದಲ್ಲದೆ ಸ್ವಂತವಾದ ವೃತ್ತಿಪರರು ಅಂದರೆ ಬೇರೆ ಬೇರೆ ಪ್ರೊಫೆಷನ್ಗಳು ಮಾಡೋ, ಉದಾಹರಣೆಗೆ ಡಾಕ್ಟರ್ಗಳು, ಲಾಯರ್ಗಳು, ಇಂಜಿನಿಯರ್ಗಳು ಸ್ವಂತವಾಗಿ ತಮ್ಮ ಪ್ರಾಕ್ಟೀಸ್ ಮಾಡುವಂಥವ್ರಿಗೆ ಅವರ ಒಂದು ವೃತ್ತಿಯಲ್ಲಿ ಸಹ ಭಾಳಷ್ಟು ಉತ್ತಮವಾದ ಪ್ರಗತಿ ಬರುತ್ತೆ. ಅನೇಕ ರೀತಿಯಿಂದ ನಿಮಗೆ ವೃತ್ತಿಯನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ, ಜೊತೆಗೆ ವೃತ್ತಿಯಲ್ಲಿ ಬೇರೆ ಬೇರೆ ರೀತಿಯ ನಾವೀನ್ಯಗಳನ್ನು, ಕೌಶಲ್ಯಗಳನ್ನ ಗಳಿಸುವಂಥ ಅವಕಾಶ ಇವೆಲ್ಲವೂ ಖಂಡಿತ ನಿಮಗೆ ವೃತ್ತಿಪರರಿಗೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಹೈಯರ್ ಸ್ಟಡಿಗಳನ್ನು ಅಪೇಕ್ಷೆ ಪಡುವಂಥವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶದಲ್ಲಿ ನಿಮಗೆ ಶಿಕ್ಷಣಕ್ಕೆ ಕೆಲವರಿಗೆ ಫೆಲೋಶಿಪ್, ಸ್ಕಾಲರ್ಶಿಪ್ ಎಲ್ಲ ಸಿಗುವಂಥದ್ದು. ಇನ್ನು ವಿದೇಶದಲ್ಲಿ ಉದ್ಯೋಗ ಅಪೇಕ್ಷೆ ಪಡುವಂಥವರಿಗೆ ವಿದೇಶದ ಉದ್ಯೋಗದಲ್ಲಿ ಸೆಲೆಕ್ಟ್ ಆಗುವಂಥದ್ದು. ಅದೇ ರೀತಿ ಬೇರೆ ಬೇರೆ ರೀತಿಯ ಕಂಪ್ಯೂಟರು, ಸಾಫ್ಟ್ವೇರು, ಹಾರ್ಡ್ವೇರು ಅಥವಾ IT, BT ಮುಂತಾದ ಕ್ಷೇತ್ರದಲ್ಲಿ ಏನೇನೋ ನೀವು ಸಾಧನೆ ಮಾಡಬೇಕು, ಉದ್ಯೋಗ ಪಡಬೇಕು ಅನ್ನೋರಿಗೆ ಅಂತಹ ಕ್ಷೇತ್ರದಲ್ಲಿ ಅವಕಾಶಗಳು ಸಿಗ್ತವೆ. ಇದಲ್ಲದೆ ಶೈಕ್ಷಣಿಕ ಕ್ಷೇತ್ರ, ಲಾ ಇರ್ಬೋದು, ಟೀಚಿಂಗ್ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಮೆಡಿಸಿನ್, ಮೆಡಿಕಲ್, ಡಾಕ್ಟರು ಮುಂತಾದ ಹಲವಾರು ಕ್ಷೇತ್ರದ ಪರಿಣಿತರಿಗೆ ಅಥವಾ ಅಲ್ಲಿ ಪರಿಣಿತಿಯನ್ನು ಪಡಿಬೇಕನ್ನೋರಿಗೆ, ಹೈಯರ್ ಸ್ಟಡಿ ಮಾಡಬೇಕನ್ನೋರಿಗೆ ಅವಕಾಶಗಳು ಬರ್ಬೋದಾಗಿದೆ. ಈ ರೀತಿ ಹೆಚ್ಚಿನ ಎಲ್ಲ ಕ್ಷೇತ್ರದ ಧನುರಾಶಿಯವರಿಗೆ ಮೇ ತಿಂಗಳಲ್ಲಿ ಅವಕಾಶಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತವೆ ಅಥವಾ ಹಿಂದೆ ನಿಮಗೆ ನಿರಾಕರಿಸಲ್ಪಟ್ಟಂಥ ಅವಕಾಶಗಳು ಈಗ ತಾವಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುವಂಥದ್ದಾಗಲಿ ಅಥವಾ ಹಿಂದೆ ನಿಮಗೆ ಯಾವುದೋ ಕೈ ಬಿಟ್ಟಂಥ ನಿಮ್ಮ ಚಾನ್ಸ್ಗಳು ಈಗ ಮತ್ತೆ ನಿಮಗೆ ಮರಳಿ ಸಿಗುವಂಥದ್ದು ಅಂತಹ ಅವಕಾಶಗಳು ಬರ್ತವೆ. ವೃತ್ತಿಪರರು ಇರ್ಬೋದು, ಕೈಗಾರಿಕೆಗಳು ಇರ್ಬೋದು ಅಥವಾ ಇಂಡಸ್ಟ್ರಿ, ಬಿಸ್ನೆಸ್ ಏನೇನೋ ಮಾಡ್ತಾಯಿದ್ರು ಅಂಥವ್ರಿಗೆ ಸಹ ಬಿಸ್ನೆಸ್ಗಳಲ್ಲಿ, ಇಂಡಸ್ಟ್ರಿಯಲ್ಲಿ, ಕೈಗಾರಿಕೆಯಲ್ಲಿ ಹೆಚ್ಚಿನ ಲಾಭಗಳು ಬರ್ತವೆ. ನಿಮ್ಮ ಪ್ರಾಡಕ್ಟ್ಗಳಿಗೆ ಬೇಡಿಕೆ ಬರುವಂಥದ್ದು. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ವರ್ಗದ ಧನುರಾಶಿಯವರಿಗೆ ಪ್ರಬಲವಾದ ಗುರುವಿನ ಬೆಂಬಲ, ಪ್ರಬಲವಾದ ಒಂದು ಶುಕ್ರನ ಅನುಗ್ರಹ, ಸೂರ್ಯನ ಬೆಂಬಲ ಅಥವಾ ಇನ್ನಿತರ ಗ್ರಹಗಳ ಬೆಂಬಲದ ಕಾರಣವಾಗಿ ಮೇ ತಿಂಗಳಲ್ಲಿ ನಿಮ್ಮ ಒಂದು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎಲ್ಲ ಫಲಗಳು ಕೈಗೂಡುವಂಥದ್ದು. ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಸುಧಾರಣೆ, ಹಣಕಾಸು ಸಮೃದ್ಧಿ ಎಲ್ಲ ಆಗಿ ಮನಸ್ಸು ಸ್ವಲ್ಪ ಪ್ರಸನ್ನವಾಗಿರುತ್ತೆ. ಜೊತೆಗೆ ಈ ಧನುರಾಶಿಯವರೆಗ ನಿಮ್ಮ ಅವಲಂಬಿತರು ಅಂದರೆ ನಿಮ್ಮ ಮಕ್ಕಳು, ನಿಮ್ಮ ಪತ್ನಿನೋ ಇಲ್ಲ ಅವಲಂಬಿತರು ಯಾರಿರ್ತಾರೆ ಅವರಿಗೆ ಸಹ ಬಹಳಷ್ಟು ಉತ್ತಮ ಫಲಗಳು ಈ ಒಂದು ಮೇ ತಿಂಗಳಲ್ಲಿ, ಅದರಲ್ಲೂ ಮೇ ಮಧ್ಯಭಾಗದ ಬಳಿಕ ನಿರೀಕ್ಷೆ ಮಾಡಬಹುದಾಗಿದೆ.
ಇವೆಲ್ಲವೂ ನಿಮಗೆ ದೀರ್ಘಚಾರಿ ಗ್ರಹಗಳಿಂದ ಏನೇನು ಒಳ್ಳೆಯದಾಗುತ್ತೆ ಅನ್ನೋದರೊಂದು ಸಂಕ್ಷಿಪ್ತವಾದ ನೋಟವನ್ನು ಹೇಳಿದಾಯಿತು ಮೇ ತಿಂಗಳಲ್ಲಿ. ಇನ್ನು ಕ್ಷಿಪ್ರವಾಗಿ ಚಲಿಸುವಂತಹ ಚಂದ್ರನ ಬೆಂಬಲ ನಿಮಗೆ ಮೇ ತಿಂಗಳಲ್ಲಿ ಯಾವ ರೀತಿ ಇದೆ, ಆಯಾ ದಿನಾಂಕ ಅಥವಾ ಡೇಟ್ಗಳಿಗೆ ಅನುಗುಣ ಯಾವ ಡೇಟಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ಡೇಟಲ್ಲಿ ಸ್ವಲ್ಪ ಕೊರತೆ ಇದೆ, ಅಲ್ಲಿ ಯಾವುದನ್ನು ನೀವು ಪರಿಹಾರವಾಗಿ ಗಮನಿಸಬೇಕು ಅನ್ನೋದನ್ನು ನೋಡೋಣ. ಈಗ ಮೇ ಆರಂಭದ ದಿನ ನಿಮಗೆ ವಿಶೇಷವಾಗಿ ಮೇ 1, 2 ಉತ್ತಮವಾದ ಒಂದು ಅವಕಾಶ ಬರ್ತವೆ. ಶುಭ ಲಾಭ, ಇಷ್ಟಾರ್ಥ ಸಿದ್ಧಿ, ಚಂದ್ರನ ವಿಶೇಷವಾದ ಬೆಂಬಲ, ಅಲ್ಲಿ ನಿಮಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಕೌಟುಂಬಿಕವಾಗಿ ಉತ್ತಮ ಬಾಂಧವ್ಯ ಮೂಡುತ್ತದೆ. ಅಲ್ಲದೆ ಏನಾದರೂ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಇಂದು ಅದು ಕ್ಷಿಪ್ರವಾಗಿ ಆಗುವಂಥದ್ದು. ಹಾಗಾಗಿ ಮೇ 1, 2 ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಚಂದ್ರನ ಬಲವಂಥ ದಿನ, ಶುಭ ದಿನ ಆಗಿರುತ್ತೆ. 3, 4, 5 ಅಷ್ಟೇನು ಉತ್ತಮವಾಗಿಲ್ಲ. 3, 4, 5ರಲ್ಲಿ ಅಲ್ಲಿ ಅಷ್ಟಮದಲ್ಲಿ ಇರುವಂತಹ ಚಂದ್ರನಾಗಿ ಕೆಲವೊಂದು ನಿಮಗೆ ವಿಚಾರದಲ್ಲಿ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಸಣ್ಣ ಪುಟ್ಟ ಹಿನ್ನಡೆಗಳು, ಇನ್ನು ಕೆಲವರಿಗೆ ಶೀತ, ನೆಗಡಿ, ಜ್ವರ ಅಥವಾ ಹವಾಮಾನದಿಂದ ಏನಾದರೂ ತೊಂದರೆಗಳು ಆಗುವಂಥದ್ದು. ಜೊತೆಗೆ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ವಿಳಂಬ ಅಥವಾ ಹಿನ್ನಡೆಗಳು ಆಗ್ಬೋದು ಈ 3, 4, 5ರಲ್ಲಿ. 6, 7 ಸಾಮಾನ್ಯ ದಿನ ಅಂತ ಕಂಡು ಬರುತ್ತೆ. 6, 7ರಲ್ಲಿ ಹಾಗೆ ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ, ಅನಿರೀಕ್ಷಿತ ಖರ್ಚುಗಳು ಅಥವಾ ಅನಿರೀಕ್ಷಿತ ನಷ್ಟಗಳು ಆಗುವಂತಹ ಸಾಧ್ಯತೆ ಬರುತ್ತೆ. ಮನಸ್ಸಿಗೆ ಸ್ವಲ್ಪ ಚಿಂತೆ ಅಥವಾ ದುಃಖ ಕೊಡುವಂಥ ಏನಾದರೂ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣದ ವಿಚಾರ ಮತ್ತು ವೈಯಕ್ತಿಕ ವಿಚಾರ ಅಷ್ಟೇನು ಉತ್ತಮವಾಗಿರುವುದಿಲ್ಲ 6, 7ರಲ್ಲಿ. ಬಳಿಕ ಬರುವಂಥ 8, 9, 10 ನಿಮ್ಮ ಪಾಲಿಗೆ ಉತ್ತಮ ದಿನ. 3 ದಿನಗಳಲ್ಲಿ ಕರ್ಮಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಡ್ತಾನೆ. ಉದ್ಯೋಗ, ವ್ಯಾಪಾರ, ವೃತ್ತಿಯಲ್ಲಿ ಬಹಳ ಮುನ್ನಡೆಯಿದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸಹ ಬೇಗ ಬೇಗನೆ ಆಗುವಂಥದ್ದು. ಹಾಗಾಗಿ 8, 9, 10 ನಿರಂತರವಾಗಿ 3 ದಿನಗಳು ನಿಮಗೆ ಉತ್ತಮವಾದ ಫಲವನ್ನು ಚಂದ್ರನಿಂದ ನಿರೀಕ್ಷೆ ಮಾಡ್ಬೋದು. 11, 12 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದಲ್ಲಿ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ವಿದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ, ಯುವಕರಿಗೆ, ಸಾಧಕರಿಗೆ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. 11, 12ರಲ್ಲಿ ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲವೂ ಉತ್ತಮವಾಗಿರುವಂಥ ಶುಭ ದಿನ. 13, 14, 15 ಅಷ್ಟೇನು ಉತ್ತಮ ಇಲ್ಲ, ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು, ಮಾತಿನ ಚಕಮಕಿ, ಜಗಳ, ಕಲಹಗಳು ಬರ್ಬೋದು, ಅಥವಾ ತಂದೆ ಮಕ್ಕಳ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ ಅಥವಾ ಸಹೋದ್ಯೋಗಿಗಳ ಮಧ್ಯೆ ಏನಾದ್ರು ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ನಿಮ್ಮ ವಿರುದ್ಧ ಯಾರೋ ಕೆಲವರು ಕಂಪ್ಲೇಂಟನ್ನು ಮಾಡುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ಈ ರೀತಿ ಎಲ್ಲ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 13, 14, 15ರಲ್ಲಿ. 16, 17 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿ ಧನುಸ್ಸಿಗೆ ಬಂದಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲೇ ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಯಾವುದೇ ರೀತಿಯ ನಿಮ್ಮ ಕೊಡುಕೊಳ್ಳುವಿಕೆ ಅಥವಾ ಇನ್ನಿತರ ವ್ಯವಹಾರದಲ್ಲಿ ನಿಮಗೆ ಉತ್ತಮವಾದ ಲಾಭ ಅವಕಾಶಗಳು ಬರಲಿವೆ. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈ ದಿನ ಕೈಗೂಡಲಿವೆ. ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ಸಹ ಬಹಳ ಮುನ್ನಡೆಯಿದೆ 16, 17ರಲ್ಲಿ. 18, 19 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಚಂದ್ರನ ಬೆಂಬಲ ಕೊರತೆ ಇರುವ ಕಾರಣ ನಷ್ಟಗಳ ಸೂಚನೆ, ಅನೇಕ ರೀತಿಯ ಅನಿರೀಕ್ಷಿತ ನಷ್ಟ ಆಗ್ಬೋದು, ನೆಮ್ಮದಿ ತಪ್ಪಿದ ಹಣವನ್ನು ಕಳೆದುಕೊಳ್ಳೋದು, ಅದು ಅನಿರೀಕ್ಷಿತವಾಗಿ ನಿಮಗೆ ಏನಾದರೂ ಬೇರೆ ಬೇರೆ ಯಾವುದೇ ಮೂಲಗಳಿಂದ ನಿಮ್ಮ ಹಣ ಸೊತ್ತು ನಷ್ಟ ಆಗುವಂಥದ್ದು, ಇಲ್ಲದೆ ಆನ್ಲೈನ್, ಆಫ್ಲೈನ್ ಮುಂತಾದ ವಂಚನೆಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ 18, 19 ಇರುತ್ತೆ. ಹಣಕಾಸಿನ ಬಗ್ಗೆ, ಪೇಮೆಂಟ್ ಪಾವತಿಗಳ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. 20, 21 ನಿಮ್ಮ ಪಾಲಿಗೆ ಉತ್ತಮ ದಿನ.
20, 21ರಲ್ಲಿ ಅಂದಂಥ ಕೆಲಸ ಕಾರ್ಯಗಳಾಗ್ತವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅನೇಕ ಉತ್ತಮ ಅವಕಾಶಗಳು ಇಂದು ಬರ್ಬೋದಾಗಿದೆ 20, 21ರಲ್ಲಿ. 22, 23, 24 ನಿಮಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ ಬರುವಂಥದ್ದು ಅಥವಾ ಕಿರಿಯರು ನಿಮ್ಮ ವಿರುದ್ಧ ಸಂಚನ್ನು ಮಾಡೋದಾಗಲಿ ಅಥವಾ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ಅವರ ಜೊತೆಗೆ ವಾಗ್ವಾದ ಕಲಹಗಳು ಬರುವಂಥದ್ದಾಗಲಿ, ಜೊತೆಗೆ ಮಾಡುವಂಥ ಪಾವತಿ ಪೇಮೆಂಟ್ ಇತ್ಯಾದಿಗಳ ಸಹ ಏನಾದರೂ ನಿಮಗೆ ತೊಂದರೆಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ಒಪ್ಪಂದದಲ್ಲಿ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ. ಈ ರೀತಿ ಎಲ್ಲವೂ ಮನಸ್ಸಿಗೆ ಸ್ವಲ್ಪ ಅಹಿತಕರ ಅಥವಾ ಅಸಮಾಧಾನಕರ ಘಟನೆಗಳು 22, 23, 24ರಲ್ಲಿ ಜರುಗಬಹುದಾಗಿದೆ. ಎಲ್ಲ ವಿಚಾರಕ್ಕೂ ಮುನ್ನೆಚ್ಚರಿಕೆ ಬೇಕು. 25, 26 ಅಷ್ಟು ಉತ್ತಮವಾಗಿ ಕಂಡು ಬರ್ತಾ ಇಲ್ಲ. ಮಾತಿನ ಚಕಮಕಿ, ಕಿರಿಯರ ಜೊತೆ ಕಲಹ ಅಥವಾ ನಿಮ್ಮದೇ ಮಕ್ಕಳ ಜೊತೆ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ನಿಮ್ಮದೇ ಪತ್ನಿ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯ ಬರುವಂಥದ್ದು. ಹಾಗಾಗಿ ನಿಮ್ಮ ಸ್ವಂತದ ಜನರ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯ ಬರೋದಾಗಲಿ ಅಥವಾ ಅವರ ಒಂದು ನಡವಳಿಕೆ ನಿಮಗೆ ಮನಸ್ಸು ಖಿನ್ನತೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಎಲ್ಲೋ ನಿಮಗೆ ಅವಮಾನಕರ ಘಟನೆ, ವಿರೋಧದ ಘಟನೆ ಎಲ್ಲ ಅನುಭವಕ್ಕೆ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಮಾತು, ನಡವಳಿಕೆ, ಮನಸ್ಸಿನ ಸಂಯಮ ಬೇಕಾಗುತ್ತೆ 25, 26ರಲ್ಲಿ. 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. 27, 28ರಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಮನೆ, ಭೂಮಿ, ಯಂತ್ರ, ಉಪಕರಣ ಕೊಳ್ಳುವಂಥ ಅವಕಾಶ, ಇನ್ನು ಏನಾದರೂ ಹೊಸದ ಆರಂಭಕ್ಕೆ ಸ್ಟಾರ್ಟಪ್ಗಳನ್ನು ಮಾಡುವಂಥ ಅವಕಾಶ, ಕೈಗಾರಿಕೆ, ಇಂಡಸ್ಟ್ರಿ, ಉದ್ಯಮ, ವ್ಯಾಪಾರವನ್ನು ಮಾಡಲಿಕ್ಕೆ ಅವಕಾಶಗಳು ಬರಲಿವೆ. ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ದೀರ್ಘಕಾಲದ ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಜರಗಲಿವೆ. ಜೊತೆಗೆ ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು 29, 30 ಸಹ ಬೇಗನೆ ಸಿದ್ಧಿ ಆಗಲಿವೆ. ಇನ್ನು ಕೊನೆಯ ದಿನ 31 ಮೇ 31 ಅಷ್ಟೇನು ಉತ್ತಮವಲ್ಲ. ಮೇ 31ರಲ್ಲಿ ಕಲಹದ ವಾಗ್ವಾದ ಸೂಚನೆ ಇರುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಯಾವುದೇ ಆಗದೆ ಮನಸ್ಸಿಗೆ ಸ್ವಲ್ಪ ಹಿನ್ನಡೆ ಆಗುವಂಥ, ಭಯ ಆಗುವಂಥ ಘಟನೆಗಳು ಆಗ್ಬೋದು ಈ 31ರಲ್ಲಿ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ, ಅಂದರೆ ಯಾವ ರೀತಿ ಚಂದ್ರನ ಗೋಚಾರವು ನಿಮಗೆ ಈ ಮೇ ತಿಂಗಳಲ್ಲಿ ಪೂರಕವಾಗಿದೆ, ಯಾವ ದಿನಗಳ ಸ್ವಲ್ಪ ವಿರುದ್ಧವಾಗಿದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಗಮನಿಸ್ತಾ ಇತ್ತು. ಇವೆಲ್ಲವನ್ನು ನೀವು ಗಮನದಲ್ಲಿಟ್ಕೊಂಡು ಆಯಾ ಉತ್ತಮ ದಿನಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಎಚ್ಚರಿಕೆ ಹೇಳಿದ ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ವಿಶೇಷವಾಗಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರನ ಸಂಕೇತ. ಅದು ಪೂರ್ತಿ ನಿಮಗೆ ತಿಂಗಳ ಪೂರ್ತಿ ಶುಕ್ರನು ಅನುಗ್ರಹದಾಯಕವಾಗಿದ್ದಾನೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣನ ಸಂಖ್ಯೆ 6, ನಂಬರ್ 6 ನೀವು ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಸೂರ್ಯನ ಅನುಗ್ರಹ ನಿಮಗೆ ಈ ಮೇ 14ರಿಂದ ಆರಂಭ ಆಗುತ್ತೆ. ಹಾಗಾಗಿ ಮೇ 14ರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 14ರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಯೆಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಅನುಗ್ರಹ ನಿಮಗೆ 14ರ ಬಳಿಕ ಆರಂಭ ಆಗುವಂಥದ್ದು. ಹಾಗಾಗಿ 15ರಿಂದ ನೀವು ವಿಶೇಷವಾಗಿ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ಮೇ 15ರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಬುಧನ ಬೆಂಬಲ ನಿಮಗೆ ತಿಂಗಳ ಆರಂಭದ 5 ದಿನ ಅಂದರೆ ಮೇ 5ರವರೆಗೂ ಇರುತ್ತೆ. ಆ ಬಳಿಕ ಮೇ 23ರಿಂದ ಇರುತ್ತೆ. ಹಾಗಾಗಿ ಆರಂಭದ ಮೇ 5ರವರೆಗೂ ಜೊತೆಗೆ ಮೇ 23ರ ಬಳಿಕ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ಆ ಒಂದು ಹಂತದಲ್ಲಿ ಬಳಸ್ಬೋದಾಗಿದೆ.
ಇನ್ನು ನಿಮಗೆ ರಾಹುವಿನ ಬೆಂಬಲ ನಿಮಗೆ ಸಿಗುವಂಥದ್ದು ಮೇ 18ರಿಂದ ರಾಹುವಿನ ಬೆಂಬಲ ಸಿಗುತ್ತೆ. ಹಾಗಾಗಿ ರಾಹುವಿಗೆ ಸಂಬಂಧಿತವಾದ ಬಣ್ಣ ಗ್ರೇ ಅಥವಾ ಆ ಬೂದು ಬಣ್ಣ ಮತ್ತು ಸಂಖ್ಯೆ 4 ನಂಬರ್ 4ನ್ನು ನೀವು ಮೇ 18ರಿಂದ ಬಳಸಿಕೊಳ್ಳುವಂಥದ್ದು. ಇನ್ನು ಕೇತು ನಿಮಗೆ ಮೇ 17ರವರೆಗೆ ಪೂರಕವಾಗಿರ್ತಾನೆ. ಹಾಗಾಗಿ ಆ ಕೇತುವಿಗೆ ಸಂಕೇತವಾದ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ 7ನ್ನು ನೀವು ಮೇ 17ರ ಒಳಗೆ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಆಯಾ ಕಾಲದಲ್ಲಿ ಹೇಳಿದಂಥ ಬಣ್ಣ ಮತ್ತು ಸಂಖ್ಯೆಯನ್ನು ಉಪಯೋಗ ಮಾಡಿಕೊಳ್ಬೋದು. ಅದು ನಿಮಗೆ ಅದೃಷ್ಟದಾಗಿ ಪರಿಣಾಮ ಆಗುತ್ತೆ. ಇನ್ನು ಚಂದ್ರನ ಅನುಕೂಲ ಇರುವಂಥ ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಸುಮಾರು ಮೇನಲ್ಲಿ 17 ದಿನಾಂಕಗಳಲ್ಲಿ ಚಂದ್ರನು ನಿಮಗೆ ಬೆಂಬಲವಾಗಿರ್ತಾನೆ. ಅಂತಹ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2ನ್ನು ಬಳಸಿಕೊಳ್ಳಬಹುದಾಗಿದೆ. ಎಲ್ಲವೂ ಗ್ರಹಗಳ ಅನುಕೂಲ ನಿಮಗೆ ಯಾವ ರೀತಿ ಇದೆ, ಜೊತೆಗೆ ಅತ್ಯಂತ ಉತ್ತಮ ಫಲಗಳನ್ನು ಕೊಡುವಂಥ ಶುಭ ದಿನಗಳು ಯಾವುವು, ಕೆಲವೊಂದು ಎಚ್ಚರಿಕೆ ವಹಿಸಬಹುದಾದ ಮಿಶ್ರ ಫಲಗಳ ದಿನಗಳು ಯಾವುದು ಅನ್ನೋದನ್ನು ಗಮನಿಸಲಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ನೀವು ಅನುಭವಿಸಲೇಬೇಕಾಗುತ್ತೆ. ಕೆಲವೊಂದು ಹಂತದಲ್ಲಿ ನಿಮಗೆ ಸೂರ್ಯನ ವಿರುದ್ಧವಾಗಿರ್ತಾನೆ, ಮಂಗಳನು ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ, ಗುರುವು ಕೆಲವೊಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರ್ತಾನೆ. ಉದಾಹರಣೆಗೆ ಅಲ್ಲಿ ಮೇ 6ರಿಂದ 22ರ ಅವಧಿ ಬುಧನು ಸಹ ನಿಮಗೆ ವಿರುದ್ಧವಾಗಿರುವಂಥ ಅವಧಿಯಾಗಿರುತ್ತೆ. ಅದೇ ರೀತಿ ಕೆಲವೊಂದು ಹಂತದಲ್ಲಿ ನಿಮಗೆ ಶನಿ ಮಹಾರಾಜರ ವೈರುಧ್ಯ, ರಾಹುವಿನ ವೈರುಧ್ಯ, ಕೇತುವಿನ ವೈರುಧ್ಯ ಕೆಲವೊಂದು ಹಂತದಲ್ಲಿರುತ್ತೆ. ಇವೆಲ್ಲ ದೋಷ ನಿವಾರಣೆಗೆ ನೀವು ಏನು ಮಾಡೋದಂದರೆ ಗಣೇಶನ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ, ಸುಬ್ರಹ್ಮಣ್ಯ ಅಥವಾ ಆ ಸ್ಕಂದನ ಭಕ್ತಿ ಮಾಡೋದಾಗಲಿ, ಹನುಮಾನ್ ಆಂಜನೇಯನ ಭಕ್ತಿ ಮಾಡೋದಾಗಲಿ, ಲಕ್ಷ್ಮೀನಾರಾಯಣ ಅಥವಾ ಲಕ್ಷ್ಮೀ ರಂಗನಾಥ, ಲಕ್ಷ್ಮೀ ವೆಂಕಟೇಶ್ವರ ಮುಂತಾದ ಆ ವಿಷ್ಣು ಸಹಿತವಾದ ಲಕ್ಷ್ಮೀ ಆರಾಧನೆ ಮಾಡುವಂಥದ್ದಾಗಲಿ, ಹನುಮಾನ್ ಚಾಲೀಸ, ಹನುಮಾನ್ ಸ್ತೋತ್ರ, ಹನುಮಾನ್ ಅಷ್ಟೋತ್ತರ ಪಠನೆ ಮಾಡೋದು, ದುರ್ಗಾ ದೇವತೆ ಯಾವುದೇ ರೀತಿ ಅಮ್ಮನವರ ಭಕ್ತಿ ಮಾಡೋದ್ರಿಂದಲೋ ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ ಮುಂತಾದ ನಿಮಗೆ ಶಕ್ತ್ಯಾನುಭಕ್ತಿಯಿಂದ ಯಾವುದೇ ರೀತಿಯ ಭಕ್ತಿಗಳನ್ನು ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹ ದೋಷ ನಿವಾರಣೆ ಆಗುತ್ತೆ. ಅದೇ ರೀತಿ ದಾನ ಧರ್ಮದ ಮಾರ್ಗದ ಆಸಕ್ತಿಯುಳ್ಳವರು ಈ ದಾನ ಧರ್ಮಗಳನ್ನು, ನವಗ್ರಹಗಳ ಧಾನ್ಯವನ್ನು, ನವಗ್ರಹಗಳ ಒಂದು ಇನ್ನಿತರವಾದ ಈ ವಸ್ತುಗಳನ್ನು ದಾನವಾಗಿ ಕೊಡ್ಬೋದಾಗಿದೆ. ಇವೆಲ್ಲವೂ ಧನುಸ್ಸು ರಾಶಿಗೆ ಮೇ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ವಿವರಿಸಿದಾಗಿದೆ. ಎಲ್ಲ ಧನುರಾಶಿಯವರಿಗೆ ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರ ಕಾರ್ಯಕ್ರಮಗಳು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.